ಕ್ಷಣಂ ಬಾಲೋ ಭೂತ್ವಾ ಕ್ಷಣಮಪಿ ಚ ಯುವಾ ಕಾಮರಸಿಕಃ ಕ್ಷಣಂ ವಿತ್ತೈರ್ಹೀನಃ ಕ್ಷಣಮಪಿ ಚ ಸಂಪೂರ್ಣ ವಿಭವಃ ಜರಾಜೀರ್ಣೈರಂಗೈರ್ನಟ ಇವ ಬಲೀಮಂಡಿತತನುಃ ನರಃ ಸಂಸಾರಾಂತೆ ವಿಶತಿ ಕಾಯಮಧಾನಿ ಯವನಿಕಾಂ. ಈ ಸಂಸಾರ ಎಂಬುದು ರಂಗಸ್ಥಳದ ಮೇಲೆ ಮಾಡುವ ನಾಟಕ ಇದ್ದಂತೆ. ರಂಗಸ್ಥಳದ ಮೇಲೆ ಒಬ್ಬ ಹುಡುಗ ಬರ್ತಾನೆ, ಒಬ್ಬ ಯುವಕ ಬರ್ತಾನೆ, ಒಬ್ಬ ಮುದುಕ ಬರ್ತಾನೆ. ಅವರವರು ತಮ್ಮ ವಯಸ್ಸಿಗೆ ತಕ್ಕಂತೆ ಅಭಿನಯವನ್ನು ಮಾಡಿ ಪರದೆಯ ಹಿಂದೆ ಸರಿದು ಹೋಗುತ್ತಾರೆ. ಅದರಂತೆ ಈ ಸಂಸಾರವೆಂಬ ರಂಗಸ್ಥಳದಲ್ಲಿ ಸ್ವಲ್ಪ ಕಾಲ ಹುಡುಗನಾಗಿ ಅನಂತರ ಯುವಕನಾಗಿ ಕಾಮಗಳನ್ನು ಅನುಭವಿಸುತ್ತಾನೆ. ದಿನಗಳು ಕಳೆದಂತೆ ಹಣವಿಲ್ಲದೆ ಪಡಬಾರದ ಕಷ್ಟಗಳಲ್ಲಿ ಸಿಲುಕಿಕೊಳ್ಳುತ್ತಾನೆ. ಇನ್ನೂ ಸ್ವಲ್ಪ ದಿನಗಳು ಕಳೆದ ಮೇಲೆ ಧನಿಕನಾಗಿ ಸುಖಗಳನ್ನು ಅನುಭವಿಸುತ್ತಾನೆ. ಕೊನೆಯಲ್ಲಿ ಮುಪ್ಪಿನಿಂದ ಸೊರಗಿದ ಸುಕ್ಕು ಹಿಡಿದ ದೇಹವುಳ್ಳವನಾಗಿ ರಂಗಸ್ಥಳದ ಮೇಲೆ ಬರುವ ನಟನಂತೆ ಮನುಷ್ಯನು ಸಂಸಾರದ ಕೊನೆಯಲ್ಲಿ ಯಮಪುರಿಯ ತೆರೆಯೊಳಗೆ ಮರೆಯಾಗುತ್ತಾನೆ. ಶ್ರೀಕೃಷ್ಣಾಯ ನಮಃ, ಶ್ರೀ ಗುರುಭ್ಯೋ ನಮಃ. ಇಲ್ಲಿಯ ತನಕ ನೀವು ಕೇಳಿದಂತೆ ಈ ಸಂಸಾರದಲ್ಲಿ ಯಾವ ಸುಖವೂ ಇಲ್ಲ. ಸಾಧನೆ ಮಾಡಿದರೆ ಮಾತ್ರ ಈ ಸಂಸಾರದ ಪ್ರವೇಶಕ್ಕೆ ಒಂದು ಅರ್ಥ. ಇಲ್ಲದೇ ಇದ್ದರೆ ಕೇವಲ ನಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳುವುದರಲ್ಲೇ ನಾವು ಹಗಲಿರುಳು ಶ್ರಮಪಟ್ಟು ಅಷ್ಟನ್ನು ಪೂರೈಸಿಕೊಂಡು ನಾನು ಧನ್ಯ ಅಂತ ಹೇಳಿದರೆ ನಮ್ಮಂಥ ಮೂರ್ಖರೇ ಮತ್ತೊಬ್ಬರಿಲ್ಲ. ಸಾಧಕರೇ, ಇವತ್ತಿನ ದಿವಸ ಸುಲೋಚನಾ ಮಾ ಕಲಘಟಕಿ ಅಂತ ರಾಜಾಜಿನಗರದಲ್ಲಿ ವಾಸ ಮಾಡ್ತಾ ಇರುವಂತಹ ಒಬ್ಬ ಸಾಧಕಿ, ಉತ್ತಮ ಶ್ರೇಷ್ಠ ಸಾಧಕಿ, ಅವರ ಹೆಸರು ಸುಲೋಚನಾ ಮಾ ಕಲಘಟಕಿ ಅಂತ. ಇವರು ಜೀವನದಲ್ಲಿ ಬಹಳ ಸಾಧನೆಗಳನ್ನು ಮಾಡಿದ್ದಾರೆ. ಹರಿಕಥಾಮೃತ ಸಾರದ 32 ಸಂಧಿಗಳನ್ನು ಅರ್ಥ ಸಹಿತವಾಗಿ ಕಂಠಪಾಠ ಮಾಡಿ ಉತ್ತಮ ಜ್ಞಾನಿಗಳ ನಡುವೆ ಪರೀಕ್ಷೆಯನ್ನು ಕೊಟ್ಟು ಭೇಷ್ ಅಂತ ಅನ್ನಿಸಿಕೊಂಡಿದ್ದಾರೆ. ಹಾಗೂ ಪ್ರಸಿದ್ಧ ವಿದ್ವಾಂಸರಾದ ವಿದ್ವಾನ್ ವ್ಯಾಸನಕೆರೆ ಪ್ರಭಂಜನಾಚಾರ್ಯರ ಬಳಿ ಇವರು ಅನೇಕ ವಿಚಾರಗಳನ್ನು ತಿಳಿದು ಅವರ ಬಳಿಯೂ ಕೂಡ ಪರೀಕ್ಷೆಗಳನ್ನು ನೀಡಿದ್ದಾರೆ. ಹಾಗೂ ದಾಸ ಸಾಹಿತ್ಯ ಸೌರಭದಲ್ಲಿಯೂ ಕೂಡ 9 ಪರೀಕ್ಷೆಗಳನ್ನು ನೀಡಿದ್ದಾರೆ. ವಯಸ್ಸು ಹೌದು, ಅಜ್ಜಿ ವಯಸ್ಸು, ಆದರೆ ಸಾಧನೆ ತಾರುಣ್ಯದೆಡೆ ಸಾಗ್ತಾ ಇದೆ. ನಿರಂತರ ತಾರುಣ್ಯ, ಅಷ್ಟು ಉತ್ಸಾಹ.
ಎಂಥವರು ಕೂಡ ಮೆಚ್ಚಬೇಕು. ಸಾಧನೆಗೆ ವಯಸ್ಸಿಲ್ಲ, ಸಾಧನೆಗೆ ಇತಿಮಿತಿಗಳಿಲ್ಲ. ಆದ್ದರಿಂದ ನಾವು ಅರ್ಥ ಮಾಡಿಕೊಳ್ಬೇಕು, ಜೀವನ ನೀರ ಮೇಲಿನ ಒಂದು ಗುಳ್ಳೆಯಂತೆ ಅತ್ಯಂತ ಕ್ಷಣಿಕ. ಇಷ್ಟು ಕ್ಷಣಿಕವಾದ ಜೀವನದಲ್ಲಿ ನಾವು ಸಾಧನೆಯನ್ನು ಮಾಡಿಕೊಳ್ಬೇಕು, ಚೆನ್ನಾಗಿ ಸಾಧನೆಯನ್ನು ಮಾಡಿಕೊಳ್ಬೇಕು. ಇವರು ಈ ಸಾಧಕಿ ಸುಲೋಚನಮ್ಮ ಕಲಘಟಗಿ ರಾಜಾಜಿನಗರದಲ್ಲಿ ವಾಸ ಮಾಡ್ತಾ ಇರುವಂತಹ ಇವರು ಇಷ್ಟೆಲ್ಲ ಸಾಧನೆಗಳ ನಡುವೆ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದಿದ್ದಾರೆ. ಇವರು ಇದನ್ನು ಬರೀಬೇಕಾದ್ರೆ ಏನ್ ಮಾಡ್ತಾ ಇದ್ರು ಅಂದ್ರೆ, ಗುರುರಾಯರು ರಚನೆ ಮಾಡಿರುವಂತಹ ಪ್ರಾತಃ ಸಂಕಲ್ಪ ಗದ್ಯವನ್ನ ಕೇಳ್ತಾ ಬರೆಯೋದು, ಹಾಗೂ ಹರಿಕಥಾಮೃತ ಸಾರ, ತತ್ವಸುವಾಲಿ ಈ ಎಲ್ಲ ಆ ದಾಸರ ಪದಗಳನ್ನ ಹಾಕಿಕೊಂಡು ಕೇಳ್ತಾ ಇರೋದು, ಬರಿತಾ ಇರೋದು. ತನ್ಮೂಲಕವಾಗಿ ಹರಿಚಿಂತನೆ, ಗುರುಚಿಂತನೆ ಮಾಡ್ತಾ ಹಾಗೂ ಈ ನಾಮಲೇಖನ ಯಜ್ಞವನ್ನು ಕೂಡ ಮಾಡ್ತಾ ಸಮಯವನ್ನ ಎಲ್ಲ ಇಂದ್ರಿಯಗಳಿಂದಲೂ ಸಾರ್ಥಕ ಮಾಡಿಕೊಳ್ಬೇಕು. ನಾವು ಕೇವಲ ಒಂದು ಇಂದ್ರಿಯದಿಂದ ಸಾರ್ಥಕ ಮಾಡಿಕೊಂಡ್ರೆ ಸಾಲೋದಿಲ್ಲ. ಎಲ್ಲ ಕಣ್ಣು, ಮೂಗು, ಕಿವಿ, ಬಾಯಿ, ಕೈ, ಕಾಲು ಎಲ್ಲ ಇಂದ್ರಿಯಗಳು ಕೂಡ ಹರಿಪರವಾಗಿ, ಭಗವತ್ಪರವಾಗಿ, ಗುರುಪರವಾಗಿ ಅದು ನಿರಂತರ ಸೇವೆಯಲ್ಲಿ ತೊಡಗಿಕೊಂಡಿರಬೇಕು. ಆ ರೀತಿಯಾದ ಸಾಧನೆಯ ಮಾರ್ಗದರ್ಶನವನ್ನ ಇವರು ಸುಲೋಚನಾ ಶ್ರೀಮತಿ ಕುಂಸೌ ಸುಲೋಚನಾ ಮಾ ಕಲಘಟಕಿಯವರು ಮಾಡಿದ್ದಾರೆ. ಇವರು ತಮ್ಮ ಅನುಭವನ ಏನು ಹೇಳ್ತಾರೆ ಈಗ ನೋಡೋಣ ಬನ್ನಿ.
ಹರೇ ಶ್ರೀನಿವಾಸ. ಗುರು ರಾಘವೇಂದ್ರ. ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಬರೆಯಲು ಅವಕಾಶ ಮಾಡಿಕೊಟ್ಟ ಗುರುಗಳಾದ ಶ್ರೀ ವೆಂಕಟೇಶಾಚಾರ್ಯರಿಗೆ ನನ್ನ ಅನಂತ ನಮಸ್ಕಾರಗಳು. ನಾನು ಯೂಟ್ಯೂಬ್ನಲ್ಲಿ ನಿಮ್ಮ ವಿಡಿಯೋಗಳನ್ನು ನೋಡಿದ್ದೆ. ಅದನ್ನು ಬರೆಯಬೇಕೆಂಬ ಅಪೇಕ್ಷೆ ನನಗಾಯಿತು. 15 ದಿನ ಇದನ್ನು ಬರೆಯಬೇಕಾದರೆ ಹೇಗೆ ಸಂಪರ್ಕ ಮಾಡಬೇಕೆಂಬುದು ಗೊತ್ತಾಗಲಿಲ್ಲ. ಯಾರ್ಯಾರನ್ನೋ ಕೇಳಿದೆ, ಮಂತ್ರಾಲಯಕ್ಕೆ ಹೋದವರ ಮೂಲಕ ಕೇಳಿದೆ, ಯಾರಿಗೂ ಗೊತ್ತಿಲ್ಲ ಎಂದರು. ಆಮೇಲೆ ಇನ್ನೊಂದು ಸಾರಿ ನಿಮ್ಮ ವಿಡಿಯೋ ನೋಡಿದಾಗ ನಿಮ್ಮ ವಾಟ್ಸಾಪ್ ನಂಬರ್ಗೆ ಮಾಡಿದೆವು. ತಕ್ಷಣ ನಿಮ್ಮಿಂದ ನಮಗೆ ಎಲ್ಲ ವಿವರಗಳು ಸ್ಪಷ್ಟವಾಗಿ ತಿಳಿದವು. ಆಗ ತಕ್ಷಣ ತರಿಸಿಕೊಂಡು ಸಂಕಲ್ಪಪೂರ್ವಕ ಬರೆಯಲು ಪ್ರಾರಂಭ ಮಾಡಿದೆ. ನಿಮ್ಮ ವಿಡಿಯೋವನ್ನು ಕೇಳಿ ನನಗೂ ಬರೆಯಬೇಕೆಂಬ ಉತ್ಸಾಹವಾಯಿತು. ಇದರಲ್ಲಿ ನಂದೇನು ವಿಶೇಷವಿಲ್ಲ, ಎಲ್ಲ ಹರಿವಾಯುಗುರುಗಳ ಅನುಗ್ರಹ ಪ್ರೇರಣೆ ಅಷ್ಟೇ. ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಬರೆಯುವಾಗ ನನಗೆ ಮನಸ್ಸಿಗೆ ಶಾಂತಿ ನೆಮ್ಮದಿ ತುಂಬಿರುತ್ತದೆ. ಯಾವಾಗಲೂ ಗುರುಗಳ ಬೃಂದಾವನ ಕಣ್ಣ ಮುಂದೆ ಇರುತ್ತದೆ. ನಾನು ಇದನ್ನು ಬರೆಯುವಾಗ ಹರಿಕಥಾಮೃತ ಸಂಧಿಗಳನ್ನು, ಲಕ್ಷ್ಮೀ ಶೋಭಾನೆಯನ್ನು, ಗಜೇಂದ್ರ ಮೋಕ್ಷ, ದೇವರ ನಾಮಗಳನ್ನು, ಗುರುಗಳ ಕೀರ್ತನೆಯನ್ನು ಹೇಳಿಕೊಂಡು ಬರೆಯುತ್ತಿದ್ದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ರಚಿಸಿದ ಪ್ರಾತಃ ಸಂಕಲ್ಪ ಗದ್ಯವನ್ನು ಕೇಳಿಕೊಂಡು ಬರೆಯುತ್ತಿದ್ದೆ. ಹಾಗೆ ಹರಿಭಕ್ತಿ ಸಾರವನ್ನು ಕೂಡ. ಆಗ ನನಗೆ ಬರೆಯುವುದೇ ಗೊತ್ತಾಗುತ್ತಿರಲಿಲ್ಲ. ಬರೆಯುವುದಕ್ಕೆ ಪ್ರಾರಂಭ ಮಾಡಿದರೆ ಮುಗಿಯುವುದೇ ಗೊತ್ತಾಗುತ್ತಿರಲಿಲ್ಲ. ಇನ್ನೂ ಬರೆಯಬೇಕೆಂಬ ಉತ್ಸಾಹವಾಗುತ್ತಿತ್ತು. ದಿನಕ್ಕೆ 1000 ಬರೆಯಬೇಕೆಂದು ಮಾಡಿಕೊಂಡಿದ್ದೆ. ಅದನ್ನು ಹರಿ ವಾಯು ಗುರುಗಳು ನನ್ನಲ್ಲಿ ನಿಂತು ಬರೆಸಿದ್ದಾರೆ. ಇದು ಭಗವಂತನ ಕರುಣೆ ಅಷ್ಟೇ. ಮನುಷ್ಯ ಜನ್ಮ ಬಂದಾಗ, ಅದು ಬ್ರಾಹ್ಮಣ ಜನ್ಮ ಬಂದಾಗ, ನಿಮ್ಮಂಥ ಗುರುಗಳ ಮಾರ್ಗದರ್ಶನವಿರುವಾಗ ನಾವು ಬರೆಯದಿದ್ದರೆ ಜನ್ಮ ವ್ಯರ್ಥ ಎನಿಸಿತು. ಗುರುಗಳೇ, ನಿಮ್ಮ ಆದೇಶದಂತೆ 10 ಲಕ್ಷ ಶ್ರೀ ರಾಘವೇಂದ್ರ ನಾಮಲೇಖನ ಬರೆಯಲು ಸಂಕಲ್ಪ ಮಾಡಿದ್ದೇನೆ. ಇದಕ್ಕೆ ಶ್ರೀ ಹರಿವಾಯು ಗುರುಗಳ ಅನುಗ್ರಹ ಮತ್ತು ನಿಮ್ಮ ಅನುಗ್ರಹ ಬೇಕೇ ಬೇಕು ಗುರುಗಳೇ.
ನೀವು ಎಲ್ಲರೂ ಕೂಡ ಶ್ರೀ ರಾಘವೇಂದ್ರ ನಾಮ ಲೇಖನವನ್ನು ಬರೆದು ಪುಣ್ಯ ಸಂಪಾದಿಸಿಕೊಳ್ಳಿರಿ. ಇನ್ನು ನಮಗೆ ಮನುಷ್ಯ ಜನ್ಮ ಬರುತ್ತದೋ ಇಲ್ಲವೋ ಗೊತ್ತಿಲ್ಲ, ಬಂದರೂ ಯಾವಾಗ ಬರುತ್ತದೆ ಗೊತ್ತಿಲ್ಲ. ಅವಕಾಶ ಸಿಕ್ಕಾಗ ಅಲ್ಲ, ಅವಕಾಶ ಮಾಡಿಕೊಂಡು ಎಲ್ಲರೂ ಇದನ್ನು ಬರೆದು ಜನ್ಮ ಸಾರ್ಥಕ ಮಾಡಿಕೊಳ್ಳಿರಿ. ಶ್ರೀ ರಾಘವೇಂದ್ರ ನಾಮ ಲೇಖನ ಬರೆಯುವುದೇ ಫಲವಿದು ಬಾಳ್ದುದಕ್ಕೆ. ಇದನ್ನು ಬರೆದರೆ ನಮ್ಮ ಜನ್ಮ ಸಾರ್ಥಕವಾಗುತ್ತದೆ, ಇದೇ ಅದರ ಫಲ. ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.
ಇಲ್ಲಿಯ ತನಕ ತಾವೆಲ್ಲರೂ ಕೇಳಿದಂತೆ ಸುಲೋಚನಾಮ ಕಲಘಟಕಿ ಇವರು ಅತ್ಯಂತ ಉತ್ಸಾಹದಿಂದ ಅವರು ವಿಚಿತ್ರ ಸಾಧನೆಗಳನ್ನು ಹಲವು ಮುಖಗಳಲ್ಲಿ ಮಾಡಿದ್ದಾರೆ. ಹಾಗೂ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು 1 ಲಕ್ಷ ಬಾರಿ ಬರೆದಿದ್ದಾರೆ. ಆದ್ದರಿಂದ ನಾವು ಕೂಡ ಇದನ್ನು ಬರೆಯಬೇಕಾದರೆ ಭಾಗವತ ಕಥೆಯನ್ನು ಕೇಳುವಂಥದ್ದು, ಅಥವಾ ಆ PARIMALA GRANTHAದ ಸಾರವನ್ನು ಕೇಳುವಂಥದ್ದು, ಅಥವಾ ರಾಯರ ಮಹಿಮೆಗಳನ್ನು ಕೇಳ್ತಾ ಬರೆಯುವಂಥದ್ದು, ಅಥವಾ ಶ್ರೀರಾಮಚಂದ್ರ ದೇವರ ಮುಖ್ಯಪ್ರಾಣ ದೇವರ ಕಥೆಗಳನ್ನು ಕೇಳ್ತಾ ಬರೆಯೋ, ಹೀಗೆ ಮಾಡಿ ಮಾಡಿದ್ರೆ ಆ ರಾಯರ ನಾಮಲೇಖನ ಅತ್ಯಂತ ಅರ್ಥಪೂರ್ಣವಾಗುತ್ತೆ ಹಾಗೂ ಸಾರ್ಥಕವಾಗುತ್ತೆ. ಮತ್ತು ಇಂಥ ಈ ಒಂದು ಸಾಧನೆಯನ್ನು ಮಾಡಿದ ಸುಲೋಚನಾಮ ಕಲಘಟಕಿ ಇವರಿಗೆ ನಮ್ಮ ಸಂಸ್ಥೆಯಿಂದ 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಅಂತ ಬರೆದಿರುವ ಕಾರಣದಿಂದ ಇವರಿಗೆ ನಾವು ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಇವರ ಪರಂಪರೆಗೂ ಶ್ರೀ ಹರಿವಾಯು ಗುರುಗಳು ಸಂಪೂರ್ಣವಾಗಿ ಅನುಗ್ರಹವನ್ನ ಮಾಡಲಿ ಹಾಗೂ ಇವರ ಜೀವನ ಸಾರ್ಥಕ ಆಗಲಿ, ಎಲ್ಲ ದೇವತೆಗಳು ಕೂಡ ಮೆಚ್ಚುವಂತೆ ಇವರ ಜನ್ಮ ಸಾರ್ಥಕವಾಗಿ ಮಿರಿಮಿಂಚಲಿ ಎಂಬುದಾಗಿ ಹೇಳ್ತಾ ಇವರಿಗೆ ಮತ್ತೊಮ್ಮೆ ಗುರುರಾಯರ ಅನುಗ್ರಹವನ್ನ ಪ್ರಾರ್ಥಿಸ್ತಾ ನೀವು ಕೂಡ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನ 1 ಲಕ್ಷ ಬಾರಿ ಬರೆದು ನಿಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಳ್ಳಿ. ಅದಕ್ಕಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.